ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ನಿಶ್ಚಿತ. ಬಿಜೆಪಿ ನಾಯಕರ ನಡುವಿನ ಆಂತರಿಕ ಭಿನ್ನಾಭಿಪ್ರಾಯ, ಸಮನ್ವಯದ ಕೊರತೆಯ ನಡುವೆಯೂ ವಿಧಾನಸಭೆಯಲ್ಲಿ ಕೆಲ ವಿವರಗಳ ಬಗ್ಗೆ ಬಿಜೆಪಿ ದನಿಯನ್ನ ಎತ್ತಿದೆ. ಧರ್ಮಸ್ಥಳದ ವಿಚಾರವಾಗಿ ದನಿ ಎತ್ತಿದ್ದು ಚರ್ಚೆಗೆ ಪಟ್ಟನ್ನ ಹಿಡಿದಿದೆ. ಆದರೆ ಬಿಜೆಪಿಯ ಮೈತ್ರಿ ಪಕ್ಷ ಜೆಡಿಎಸ್ ಸಂಪೂರ್ಣವಾಗಿ ಈ ಕುರಿತಂತೆ ಸೈಲೆಂಟ್ ಆಗಿದೆ. ಜೆಡಿಎಸ್ನಲ್ಲಿ ನಾಯಕತ್ವದ ಕೊರತೆಯೂ ಸಹ ಎದ್ದು ಕಾಣಿಸ್ತಾ ಇದೆ. ನಾಯಕರ ನಡುವಿನ ಆಂತರಿಕ ಭಿನ್ನಾಭಿಪ್ರಾಯ, ಸಮನ್ವಯದ ಕೊರತೆಯ ನಡುವೆಯೂ ವಿಧಾನಸಭೆಯಲ್ಲಿ ಬಿಜೆಪಿ ತಕ್ಕಮಟ್ಟಿನಲ್ಲಿ ಸದ್ದನ್ನ ಮಾಡ್ತಾ ಇದೆ. ಆದರೆ ಬಿಜೆಪಿಯ ಮೈತ್ರಿ ಪಕ್ಷ ಜೆಡಿಎಸ್ ಸಂಪೂರ್ಣವಾಗಿ ಮೌನಕ್ಕೆ ಶರಣಾಗಿದೆ. ಶಾಸಕಾಂಗ ಪಕ್ಷದ ನಾಯಕ ಸುರೇಶ್ ಬಾಬು ಇದ್ರೂ ಜೆಡಿಎಸ್ ನಾಯಕತ್ವದ ಕೊರತೆಯಿಂದಾಗಿ ಸದನದಲ್ಲಿ ಗಮನವನ್ನ ಇಲ್ಲಿ ಸೆಳೆಯಲಾಗ್ತಾ ಇಲ್ಲ. ಅದರ ಜೊತೆಗೆ ವಿಧಾನಮಂಡಲ ಅಧಿವೇಶನ ಆರಂಭ ಆಗೋದಕ್ಕೂ ಮುನ್ನವೂ ಸಹ ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರು ಸದನದಲ್ಲಿ ಯಾವೆಲ್ಲ ವಿಚಾರವಾಗಿ ಚರ್ಚೆಯನ್ನ ನಡೆಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಭೆಯನ್ನ ನಡೆಸಿ ಚರ್ಚೆಯನ್ನ ಮಾಡಿದ್ರು. ಅಧಿವೇಶನದ ಮೊದಲ ದಿನ ವಿಧಾನಸೌಧದ ಗಾಂಧಿ ಪ್ರತಿಮೆಯ ಮುಂಭಾಗದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಶಾಸಕರು ಹೋರಾಟವನ್ನ ನಡೆಸಿದ್ರು. ಆದರೆ ಸದನದಲ್ಲಿ ಮಾತ್ರ ಎರಡೂ ಪಕ್ಷಗಳ ನಡುವೆ ಸಮನ್ವಯತೆ ಕಂಡು ಬಂದಿಲ್ಲ. ಅಷ್ಟೇ ಅಲ್ಲದೆ ಬಿಜೆಪಿ ಕೆಲವು ವಿಚಾರಗಳ ಬಗ್ಗೆ ಪ್ರಸ್ತಾಪವನ್ನ ಮಾಡಿ ಸರ್ಕಾರದ ವಿರುದ್ಧ ಧ್ವನಿಯನ್ನ ಎತ್ತಿ ಗಮನವನ್ನ ಸೆಳೀತಾ ಇದೆ. ಆದ್ರೂ ಜೆಡಿಎಸ್ ಶಾಸಕರು ಮಾತ್ರ ಸೈಲೆಂಟ್ ಆಗಿದ್ದಾರೆ. ರೇವಣ್ಣ ಗೈರಾಗಿರೋದನ್ನ ಕೂಡ ನಾವಿಲ್ಲಿ ಕಾಣಬಹುದಾಗಿದೆ. ಆದರೆ ಈಗ ಸದನದಲ್ಲಿ HD Kumaraswamy ಇದ್ದಂತಹ ಸಂದರ್ಭದಲ್ಲಿ ಪ್ರಮುಖ ವಿಚಾರಗಳ ಬಗ್ಗೆ ಚರ್ಚೆಗೆ ಕುಮಾರಸ್ವಾಮಿ ಅವರು ಮುಂದಾಗ್ತಾ ಇದ್ರು. ಕೆಲವೊಂದು ನಿಲುವಳಿ ಸೂಚನೆಗಳನ್ನ ಮಂಡಿಸಿ ಚರ್ಚೆಗೆ ಅವಕಾಶವನ್ನು ಸಹ ಕೊಡ್ತಾ ಇದ್ರು. ಅದಷ್ಟೇ ಅಲ್ಲದೆ HD Revanna ದಿಢೀರ್ ಬಾವಿಗಿಳಿಯೋದ್ರ ಮೂಲಕ ಗಮನವನ್ನ ಸೆಳೀತಾ ಇದ್ರು. ಇದರ ಮೂಲಕ ಸದನದಲ್ಲಿ ಜೆಡಿಎಸ್ ಪಕ್ಷ ಕೂಡ ಇದೆ ಅಂತ ಹೇಳಿ ಸಾಬೀತುಪಡಿಸ್ತಾ ಇದ್ರು ಆಗಾಗ. ಆದ್ರೆ ಇದೀಗ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾವಣೆ ಆಗಿದೆ. HD Kumaraswamy ಅವರು ರಾಷ್ಟ್ರ ರಾಜಕಾರಣದಲ್ಲಿ ಬ್ಯುಸಿಯಾಗಿದ್ದಾರೆ. ರಾಜ್ಯದ ಬಗ್ಗೆ ಅವರೇನೂ ಸಹ ಇಲ್ಲಿ ತಲೆಯನ್ನ ಕೆಡಿಸ್ಕೊಳ್ತಾ ಇಲ್ಲ. ಇನ್ನು ರಾಜ್ಯ ಜೆಡಿಎಸ್ಗೆ ಸೂಕ್ತ ನಾಯಕತ್ವ ಕೂಡ ಇಲ್ಲ.
ಶಾಸಕಾಂಗ ಪಕ್ಷದ ನಾಯಕರಾಗಿ ಸುರೇಶ್ ಬಾಬು ಇದ್ದಾರೆ. ಆದರೆ ಅವರಿಂದಲೂ ಸಹ ಸೂಕ್ತ ನಾಯಕತ್ವವನ್ನು ನೀಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಜೆಡಿಎಸ್ ಶಾಸಕರ ನಡುವೆ ಕೆಲವೊಂದು ಅಸಮಾಧಾನಗಳು ಸಹ ಇದೆ. ಜಿ.ಟಿ. ದೇವೇಗೌಡ ಅವರು ಪಕ್ಷದ ನಾಯಕತ್ವದ ಬಗ್ಗೆ ಮುನಿಸಿದ್ರೆ, ಮೊದಲೇ ಕಡಿಮೆ ಶಾಸಕರ ಬಲ ಹೊಂದಿರುವಂತಹ ಜೆಡಿಎಸ್ ಆಂತರಿಕ ಸಮಸ್ಯೆಗಳಿಂದ ಮತ್ತಷ್ಟು ಕುಗ್ಗಿ ಹೋಗಿದೆ. ಇದರ ನೇರ ಪರಿಣಾಮ ಸದನದಲ್ಲಿ ಗೋಚರ ಆಗ್ತಾ ಇದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇರಿ ಫೋಕಸ್ ಟಿವಿ.